ಮಾಧ್ಯಮದ ಮಿತ್ರರನ್ನು ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ತುಂಬು ಹೃದಯದಿಂದ ಸ್ವಾಗತ ಬಯಸಿ, ಇಂದು ಇಂಡಿ ಮತಕ್ಷೇತ್ರ ಹಾಗೂ ಜಿಲ್ಲೆಯಲ್ಲಿ ಒಂದು ಸಾಮಾಜಿಕವಾದಂಥ ಚರ್ಚೆಗಳು ಹುಟ್ಕೊಳ್ಳಲಿಕ್ಕೆ ಕಾರಣ ಅಂದರೆ, ಮೊನ್ನೆ ದಿವಸ ವಿಜಯಪುರ ನಗರದಲ್ಲಿ ಭಾರತೀಯ ಜನತಾ ಪಕ್ಷದ ಧುರೀಣರಾದಂಥ ದಯಾಸಾಗರ್ ಪಾಟೀಲ್ರವರು ಅನಾವಶ್ಯಕವಾಗಿ ಕೆಲವೊಂದು ಆರೋಪಗಳನ್ನು ಮಾಡಿ ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಅದರ ಪ್ರಯುಕ್ತ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಅವರು ಹೇಳಿದ್ದೇನೆಂದ್ರೆ, ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ರು ಗಾಣಿಗ ಸಮಾಜವನ್ನು ಮತ್ತು ಹಾಲ್ಮತ ಸಮಾಜವನ್ನು ಟೀಕಿಸಿದ್ದಾರೆ. ಇದು ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡ್ತಾ ಇದೆ. ಹೀಗಾಗಿ ಕಣೇರಿ ಶ್ರೀಗಳಿಗೆ ಯಾವ ರೀತಿ ಕಾನೂನಿನಲ್ಲಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ, ಗಡಿಪಾರು ಜಿಲ್ಲೆಗೆ ಬರಬಾರ್ದು ಅಂತಕ್ಕಂಥ ಶಿಕ್ಷೆಯನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಯಶವಂತರಾಯ ಗೌಡರಿಗೂ ಆಗಬೇಕು ಅಂತಕ್ಕಂಥ ಮನವಿಯನ್ನು ಅವರು ಕೊಟ್ಟಿದ್ದಾರೆ. ನಾನು ಕೇಳ್ತಾ ಇದ್ದೀನಿ, ದಯಾಸಾಗರ್ ಪಾಟೀಲ್ರವರು ವಿದ್ಯಾವಂತರು, ಪ್ರಾಯಶಃ ಅವರಿಗೆ ಈ ಘಟನೆ ಎಂದಿಂದು, ಅವ್ರು ಮಾತನಾಡಿದ್ದು ಏನು, ಇದರ ಅರಿವು ಐತೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಸನ್ಮಾನ್ಯ ಶ್ರೀ ಯಶವಂತರಾಯ ಗೌಡರು ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆಯನ್ನ ಗೆದ್ದ ಮೇಲೆ ಇಂಡಿ ಮತಕ್ಷೇತ್ರದ ಒಂದು ಗ್ರಾಮದಲ್ಲಿ ಭಾಷಣ ಮಾಡುವಾಗ, ನನಗೆ ಸೋಲಿಸಲಿಕ್ಕೆ ಕಾಣದ ಕೈಗಳು ಹಾಲ್ಮತ ಸಮಾಜದವರಿಗೆ ಜೆ ಡಿ ಎಸ್ನಿಂದ ಟಿಕೆಟ್ ಕೊಡಿಸಿದ್ರು, ಅದೇ ರೀತಿ ನನ್ನೊಂದಿಗಿರ್ತಕ್ಕಂಥ ಗಾಣಿಗ ಸಮಾಜದವರು ಓಟ್ ಬರಬಾರ್ದು ಅಂತೇಳಿ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಡಿಸಿದ್ರೂ ಸಹ ನನ್ನ ಮತಕ್ಷೇತ್ರದ ಜನ ಜಾತಿಯನ್ನು ನೋಡದೆ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ನನ್ನನ್ನು ಆಯ್ಕೆ ಮಾಡಿದ್ರು ಅಂತಕ್ಕಂಥ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಅವರು ಯಾವುದೇ ಜಾತಿಗಳನ್ನ ಕೀಳು ಮೇಳ ಅಂತಂದಿಲ್ಲ. ಆ ಕಾಣದ ಕೈ ಅಂತೇಳಿ ನಾನೇನು ಶಬ್ದ ಬಳಸಿದ್ದೀನಿ, ಅವರಿಗೆ ಒಂದು ಮಾತನ್ನ ಅವರು ನೋವಿನಿಂದ ಹೇಳ್ಕೊಂಡಿದ್ದಾರೆ. ಅದು ಎರಡು ಸಾವಿರ ಹದಿನೆಂಟರಲ್ಲಿ ಆದಂಥ ವಿಷಯವನ್ನ ಯಾರೋ ಒಬ್ರು ವಿಡಿಯೋ ಮಾಡಿ ಗಾಣಿಗ ಸಮಾಜಕ್ಕೆ, ಹಾಲ್ಮತ ಸಮಾಜಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು ಅಂತೇಳಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಇದನ್ನು ಪ್ರಸಾರಣ ಮಾಡೋದು. ಇದನ್ನು ಕುರಿತು ಒಬ್ಬ ಮಂಡ್ಯದಲ್ಲಿರ್ತಕ್ಕಂಥ ಗಾಣಿಗ ಸಮಾಜದ ಒಬ್ಬ ಹುಚ್ಚು ವ್ಯಕ್ತಿ ಅದನ್ನ ವ್ಯತಿರಿಕ್ತವಾಗಿ ತಿಳ್ಕೊಂಡು ಅವನು ಮಾತನಾಡ್ದ. ನಾನು ಅವನಿಗೆ ಫೋನ್ ಮುಖಾಂತರ ತಿಳ್ಕೊಂಡು, ಏ ನಿನಗೇನು ಗೊತ್ತೈತೋ ಇಲ್ಲಿದ್ದು ರಾಜಕಾರಣ, ಏನ್ ನಂಬಿ ನೀನು ಈ ರೀತಿ ಹೇಳಿಕೆ ಕೊಟ್ಟಿ ಅಂತೇಳಿ ಬೈದಾಗ ಅವನು ಕ್ಷಮೆ ಕೋರಿ, ಇಲ್ಲ ಸರ್ ನನ್ಗೆ ಗೊತ್ತಾಗ್ಲಿಲ್ಲ, ಈ ರೀತಿ ಆಯ್ತು ಅಂತ ಹೇಳ್ದ. ಅದು ಅಷ್ಟಕ್ಕೆ ಮುಗೀತದಂತ ನಾವು ಭಾವಿಸಿದ್ವಿ. ಮರುದಿನ ಮತ್ತೆ ಇವರು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿಯನ್ನು ಕೊಟ್ಟರು. ಪ್ರಾಯಶಃ ಇವರು ಎರಡ್ ಸಾವಿರ ಹದಿನೆಂಟರಿಂದ ಅವರೇ ಅಭ್ಯರ್ಥಿ ಆಗಿದ್ರು, ಅವತ್ತೇ ಇದಕ್ಕೆ ಉತ್ತರ ಕೊಡ್ಬೋದಾಗಿತ್ತು. ಏಳು ಎಂಟು ವರ್ಷಗಳ ಕಾಲ ಬಿಟ್ಟು ಇವತ್ತು ಈ ವಿಷಯವನ್ನು ತೆಗೆದು ಪ್ರಾಯಶಃ ಇವರೇ ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಾ ಇದ್ದಾರೆ. ನಾನು ಇವತ್ತು ಇಂಡಿಯಾ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರಕ್ಕೂ ಆಗ್ರಹ ಮಾಡ್ತಾ ಇದ್ದೀನಿ. ಈ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಅಶಾಂತಿ ಮಾನ್ಯ ಶಾಸಕರು ಮೂಡಿಸ್ತಾ ಇಲ್ಲ, ಬಿಜೆಪಿಯ ಧುರೀಣರು ಮೂಡಿಸ್ತಾ ಇದ್ದಾರೆ. ಹೀಗಾಗಿ ಆ ದಯಾಸಾಗರ್ ಪಾಟೀಲ್ರನ್ನೇ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀನಿ. ಶಾಸಕರಲ್ಲಿ ವಿಶೇಷವಾಗಿ ಯಶವಂತರಾಯ್ ಗೌಡ ಪಾಟೀಲ್ರು ಎಲ್ಲ ಸಮಾಜಗಳನ್ನ ಒಗ್ಗೂಡಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಮೂಲ ತತ್ವ ಸಾಮಾಜಿಕ ನ್ಯಾಯವನ್ನು ಏನು ಕೊಡಬೇಕು ಅಂತೇಳಿ ಇಟ್ಕೊಂಡಿದ್ದಾರೆ, ಆ ರೀತಿ ಎಲ್ಲ ಸಮಾಜಗಳಿಗೂ ಅವಕಾಶಗಳನ್ನು ಮಾಡಿಕೊಟ್ಟು ಅದರಲ್ಲಿ ವಿಶೇಷವಾಗಿ ಗಾಣಿಗ ಸಮಾಜ ಆಗಿರ್ಬೋದು, ಹಾಲ್ಮತ ಸಮಾಜಕ್ಕಾಗಿರ್ಬೋದು, ವಿಶೇಷ ಕೆಲಸ ಕಾರ್ಯಗಳನ್ನ, ವಿಶೇಷ ಅವಕಾಶಗಳನ್ನು ಕೊಟ್ಟಿದ್ದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಿರ್ಬೋದು, ತಾಲೂಕು ಪಂಚಾಯತ್ ಚುನಾವಣೆ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ನಿಗಮ ಮಂಡಳಿಗಳಾಗಿರ್ಬೋದು, ಎಲ್ಲದರಲ್ಲಿಯೂ ಗಾಣಿಗ ಸಮಾಜಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೆಲ್ಲ ಇವತ್ತು ನಮ್ಮ ಕಣ್ಮುಂದಿದೆ. ನಾವು ನೋಡ್ತಾ ಇದ್ದೇವೆ, ಹಿಂದೆ ಅವರು ಸದಸ್ಯರನ್ನಾಗಿ ಸಾಲುಟಗಿಯ ಆಯ್ಕೆ ಮಾಡಿ ಮತ್ತೆ ಅದ್ರ ಜೊತೆ ಜೊತೆಗೆ ಕೆ ಎಂ ಎಫ್ನಲ್ಲಿ ನಮ್ಮ ಹೊರ್ತಿಯ ದೊಡ್ಡ ಸಹೋದರಿಯರನ್ನ ಮಾಡಿ ಅದರ ಅಧ್ಯಕ್ಷರನ್ನಾಗಿ ಮಾಡ ಸಕ್ಕರೆ ಕಾರ್ಖಾನೆಯಲ್ಲಿ ನಮ್ಮ ಸಿದ್ದಣ್ಣ ಸಾವ್ಕಾರ್ ಬಿರಾದಾರರನ್ನ ಎರಡು ಟರ್ಮ್ನಿಂದ ನಿರ್ದೇಶಕರನ್ನಾಗಿ ಮಾಡಿ, ನಮ್ಮ ರೇವಗೊಂಡ ಗೌಡ್ರಿಗೆ ಇದೇ ಟರ್ಮ್ದಲ್ಲಿ ನಿರ್ದೇಶಕರನ್ನಾಗಿ ಮೊನ್ನೆ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಮಾಡೋದು. ಇಷ್ಟೇ ಅಲ್ಲ, ಅನೇಕ ಕೆಲಸಗಳನ್ನ ಗಾಣಿಗ ಸಮಾಜಕ್ಕೂ ಹಾಲ್ಮತ ಸಮಾಜಕ್ಕೂ ಮಾಡಿದ್ದಾರೆ.
ಯಾವುದೇ ಒಬ್ಬ ಸಮಾಜದ ತಾಲೂಕಾ ಅಧ್ಯಕ್ಷರನ್ನಾಗ್ಲಿ ಜಿಲ್ಲಾ ಅಧ್ಯಕ್ಷರನ್ನಾಗ್ಲಿ ಈ ವಿಷಯವನ್ನು ಚರ್ಚೆ ಮಾಡದೆ ಮತ್ತು ಅಲ್ಲಿ ಹಾಲ್ಮತ ಸಮಾಜದ ಯಾವುದೇ ಒಬ್ಬ ವ್ಯಕ್ತಿ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ನಾನೇ ಎಲ್ಲರ ಪ್ರತಿನಿಧಿ ಅನ್ನುವ ಹಾಗೆ ಅವ್ರ ಹೇಳಿಕೆಯನ್ನು ಕೊಡುವುದೇನಿದೆ, ಇದು ಮೂರ್ಖರ ಪರಮಾವಧಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಯಾವುದೇ ಒಂದು ಸಮಾಜ ಒಬ್ಬ ವ್ಯಕ್ತಿಯ ಮೇಲೆ ನಿಂತಿರೋದಿಲ್ಲ. ಸಮಾಜಕ್ಕೆ ಸಾಮೂಹಿಕವಾದಂತಹ ನಾಯಕತ್ವ ಇರ್ತದೆ. ಅವರೆಲ್ಲರನ್ನ ವಿಷಯ ಗಮನಕ್ಕೆ ತಂದು ಮಾತನಾಡಬೇಕು. ವಿಶೇಷವಾಗಿ ಇದು ನಡೆದು ಹೋದ ಘಟನೆ, ಎಂಟು ವರ್ಷಗಳ ಹಿಂದೆ ನಡೆದು ಹೋದ ಘಟನೆ ಇವತ್ತು ಬರಲಿಕ್ಕೆ ಕಾರಣ ನೀವೆಲ್ಲ ಅರ್ಥ ಮಾಡ್ಕೊಡ್ರಿ. ಸದಸ್ಯರು, ಅನೇಕ ಜನರು ನಾವೆಲ್ಲ ವಿಚಾರ ಮಾಡಿ ಚರ್ಚಿಸಿ ಇದಕ್ಕೆ ಒಂದು ತಕ್ಕ ಉತ್ತರವನ್ನು ಕೊಡೋಣ. ಇದನ್ನು ಅವ್ರ ಇಷ್ಟಕ್ಕೆ ಕೈ ಬಿಟ್ಟರು ಸರಿ, ಕೈ ಬಿಡದೆ ಹೋದ್ರೆ ಅವ್ರ ವಿರುದ್ಧ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದಂತ ಹೋರಾಟಕ್ಕೂ ನಾವೆಲ್ಲ ಬದ್ಧರಾಗಿರ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಪತ್ರಿಕೆ ಗೋಷ್ಠಿಯ ಮುಖಾಂತರ ಅವ್ರಿಗೆ ಕೊಡೋದಕ್ಕೆ ಬಯಸ್ತಾ ಇದ್ದೀನಿ.
ಗೌಡ್ರ ಮನೆಗೆ ಜಳಕ ಮಾಡ್ಕೊಂಡು ಅವ್ರ ಮನೆ ಪ್ರಸಾದ ಮಾಡ್ಕೊಂಡು ಏನಪ್ಪ ಗಣಪತರಾಯ ಗೌಡ್ರು ಕರ್ಕೊಂಡು ಎಲ್ಲಿ ಹೋಗ್ತಾರೆ? ಗುಡಿಗೆ ಹೋಗ್ತರು. ಇವು ಎರಡನೇದು. ರವಿಕಾಂತ್ ಪಾಟೀಲ್ ಅವರು, ಅವರು ಮೂರು ಸಲ ಎಂ ಎಲ್ ಆದ್ರು. ಅವರು ಸಹಿತ ನಮ್ಮ ಸಮಾಜ ಬಗ್ಗೆ ಅನ್ಯೂನ್ಯವಾಗಿ ಯಾವುದೇ ಟೀಕೆಗಳು ಮಾಡಿಲ್ಲ. ಇವತ್ತಿನ ಮತ್ತೆ ಯಶವಂತರಾಯ ಗೌಡ್ರು ನಮ್ಮ ಜೋಡಿಲೇ ಅದ. ಕೆಲವೊಂದು ದುಡ್ಡು ಶಕ್ತಿಗಳು ಹೇಳ್ತಿರ್ತಾರೆ ಯಶವಂತರಾಯ ಗೌಡ್ರಿಗೆ, ಏ ಇಲ್ಲ ಹಾರ್ಮ ಸಮಾಜದವ್ರು ನಿಮ್ಗೆ ಹೊಟ್ಟೆ ಓಟ್ ಹಾಕಿಲ್ಲ, ನಿಮ್ಗೆ ಹೊಟ್ಟೆ ಓಟ್ ಹಾಕಿಲ್ಲ ಅಂತ. ಅವ್ರು ಎಂತ ವಿಷಯಗಳು ಹೇಳ್ತಾರಂದ್ರ ಇವತ್ತು ಹಾಕ್ಲಿಕ್ಕಿಲ್ರಿ, ಇವತ್ತು ಹಾಕ್ಲಿಕ್ಕಿಲ್ಲ. ಅವರು ಸಮುದಾಯದ ಒಂದು ವ್ಯಕ್ತಿ ನಿಂತಾನ. ಇವತ್ತು ಸಮುದಾಯದ ವ್ಯಕ್ತಿ ಪರವಾಗಿ ಎಲ್ಲರೂ ಜಾತಿ ಮಾಡ್ತಾ ಅವರು ಓಟ್ ಹಾಕಿರ್ಬೇಕು. ಕೆಲವೊಂದು ಜನ ನನ್ನನ್ನು ಮತ ಹಾಕ್ಯಾರ, ಕೆಲವೊಂದು ಜನ ನನ್ನನ್ನು ಆಯ್ಕೆ ಮಾಡ್ಯಾರ, ಕೆಲವೊಂದು ಜನ ಗಟ್ಟಿಯಾಗಿ ನನ್ನ ಬೆನ್ನಿಗೆ ನಿಂತಾರ. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಹಿಂದೆ ಆ ಸಮುದಾಯದ ಉಪಕಾರ ಬಹಳ ಅದ. ಮೂರ್ ಸಲ ಜಿಲ್ಲಾ ಪಂಚಾಯತ್ ಆಗ್ಬೇಕಂದ್ರೆ ನನ್ನ ಉಪಕಾರ ಅದ. ಅವ್ರ ಎಂತ ಜನಾಂಗ ಅಂದ್ರ ಅವ್ರ ಮನ್ಯಾಗ ಅವ್ರ ಕಾಕ ನಿಂತಿದ್ದ, ಅವ್ರ ಮನ್ಯಾಗ ಅವ್ರ ಅಣ್ಣ ನಿಂತಿದ್ದ. ಅಂದ್ರೂ ಸಹಿತ ಅವ್ರ ಮಕ್ಕಳ ತಂದೆ ತಾಯಿ ಮಗ ನೋಡದೆ ನನಗೆ ಮತ ಹಾಕ್ಯಾರಪ್ಪ ಅಂದ್ರೆ ಆಶೀರ್ವಾದ ಮಾಡಂತ ವ್ಯಕ್ತಿಗಳು ಸಹಿತ ರಾಜಕಾರಣದಾಗ ಅದಾರ. ನೀವು ದಯಾಸಾಗರ ಏನೋ ರಾಜಕಾರಣ ಮಾಡ್ಬೇಕಂತ ಮಾಡಿರ್ಬೋದು, ಆದ್ರೆ ವಿಷಬೀಜ ವ್ಯಕ್ತಿ. ಇವತ್ತಿನ ನಾವೇನಾದ್ರು ದಯಾಸಾಗರ ಮಾಡೋದ್ ಬಗ್ಗೆ ಬಹಳ ಪ್ರೀತಿ ಇದ್ದೆವು, ದಯಾಸಾಗರ ಬಗ್ಗೆ ನಾವು ಒಳ್ಳೇದನ್ನು ವರ್ಣ ಮಾಡ್ತೇವೆ. ಒಬ್ಬ ಬುದ್ಧಿವಂತ, ಒಬ್ಬ ಕ್ರಿಯಾಶೀಲ, ಅವನ ಬೈರೇನಪ್ಪ ಅಂದ್ರೆ ಗೊತ್ತೇ ಇಂಥ ಶಬ್ದಗಳು ಬಂದವಂದ್ರ ಈಗ ಕನ್ನಡ ಶ್ರೀಗಳು ಬಂದವ ತಿಳ್ಕೊಂಡೆ ನಾವ್ ಇವತ್ತಿನ ದಿನ ಪ್ರತಿಭಟನೆ ಮಾಡಕತ್ತಾರ. ಜಿಲ್ಲಾಧಿಕಾರಿಗಳು ಅವ್ರಿಗೆ ಅವ್ರಿಗೆ ನಿರ್ಬಂಧನೆ ಮಾಡ್ಯಾರ, ಹೈಕೋರ್ಟ್ ನಿರ್ಬಂಧನೆ ಮಾಡ್ಯಾರ, ಸುಪ್ರೀಂ ಕೋರ್ಟ್ ನಿರ್ಬಂಧನೆ ಮಾಡ್ಯಾರ. ಅದನ್ನ ನೀವೇನಪ್ಪ ಅಂದ್ರೆ ಯಶವಂತರಾಯ ಗೌಡರು ಯಾವ ತಪ್ಪುಗಳು ಮಾಡ್ಯಾರ, ಅವಹೇಳನಕಾರಿ ಏನದ, ದಯಮಾಡಿ ಈ ವೇದಿಕೆ ಮುಖಾಂತರ ಮಾಧ್ಯಮದ ಮುಖಾಂತರ ಕೇಳ್ತೇವೆ, ನೀವು ಆ ತುಣುಕನ್ನು ನಮಗೆ ಕಳಿಸ್ಬೇಕು. ಇವತ್ತು ನಿಮ್ಮ ಸಮಾಜ ಒಂದಿನ ಹೇಳೋದು ಸಹಿತ ಒಂದ್ ನೀವು ವಿನಂತಿ ಮಾಡ್ಕೋಬಹುದು, ನಾವು ಬಿಡುವುದಿಲ್ಲ.
ನಾವು ಕುರುಬರು ಬಿಡುವುದಿಲ್ಲ, ನಾವು ಕುರುಬರು ಕೂಡಿದ್ರೆ ಕೆಡ್ತೇವೆ, ಕಟ್ಟಬ್ರು ಆಡಿ ಕೆಟ್ಟರಂತ. ಆ ಸಂದೇಶವನ್ನೇನಪ್ಪ ಅದನ್ನ ಕಂಟ ನಮ್ಮ ಚಲಗೋಡ ದೋಸ್ತು ಹೇಳೋಣ, ಸ್ವಲ್ಪ ನಾವೇನಾದ್ರೂ ಕಾಲು ಮಾತಾಡೋಣ ಅಂತೇಳಿ, ಇಲ್ಲ ಏನಿಲ್ಲ ಮಾತಾಡೋಣ. ಯಾಕೆ ನಮ್ಮ ಸಮಾಜದ ಬಗ್ಗೆ ನೀವು ತೊಗೊಂಡೇನಪ್ಪ ಟೀಕೆ ಮಾಡ್ತೀರಿ? ಅವ್ರು ಯಾರ್ಯಾರು ಮಾತಾಡ್ತಾರೆ? ಹಾಲು ಮತ ಸಮಾಜ, ಹಾಲು ಮತ ಸಮಾಜ, ಏನಪ್ಪ ಹಾಲು ಮತ ಸಮಾಜಕ್ಕೆ? ಈಗ ಹೇಳೋದಲ್ಲ ಅಣ್ಣ, ನಾವು ಸಹಿತ ಲಿಸ್ಟ್ ಕೊಡ್ತೇವೆ, ದಯಾಸಾಗರ್ ನಿನಗೆ ಕೊಡ್ತೇವೆ, ನಿಮ್ಮ ಮೀಡಿಯಾದವ್ರ ಮುಂದಿಲ್ಲ. ಎರಡು ಸಾವಿರ ಎಂಟರಿಂದ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರರೊಳಗೆ ಸಮಾಜಕ್ಕೆ ರಾಜಕಾರಣದ ಏನು ಅನುಕೂಲ ಆಗ್ಯದ, ಇಡೀ ಇತಿಹಾಸಕ್ಕಿಂತ ಮೊದಲು ಏನಾಗ್ಯದ ಅದನ್ನು ನಾವು ದಯಾಸಾಗರಿಗೆ ನಾವು ಇದ್ರ ಪ್ರತಿ ಕೊಡ್ತೇವೆ. ಅಂದ್ರೆ ಯಶವಂತರಾಯಗೌಡರು ಏನಾದರೂ ಮಾಡೋದು ಒಳ್ಳೇದಿತ್ತಂದ್ರೆ ಆ ನೀವು ಹೋಗಿ ನೇರವಾಗಿ ಯಶವಂತರಾಯಗೌಡರು ಕ್ಷಮ ಕೇಳು ಬೇಡ, ನನಗೆ ಕೇಳಬೇಡ, ನಮ್ಮ ಸಮುದಾಯಕ್ಕೆ ಕೇಳಬೇಡ. ಅದಕ್ಕೋಸ್ಕರ ಏನಪ್ಪ ನೀವು ಬುದ್ಧಿವಂತರು ಮತ್ತು ಇದೇ ರೀತಿಯಿಂದ ನೀವು ಜಲ್ದಿಯಾಗಿ ನೀವು ಅದನ್ನ ಏನಾದರೂ ಆತ್ಮವಿಮರ್ಶನೆ ಮಾಡಿಕೊಂಡು ಸಮಾಜ ಬಾಂಧವರಲ್ಲಿ ಇನ್ನಿತರ ಬಾಂಧವರಲ್ಲಿ ನೀವು ಏನಾದರೂ ಅದ್ರ ಬಗ್ಗೆ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿದ್ರೆ ಈ ಮತಕ್ಷೇತ್ರದಲ್ಲಿ ಒಳ್ಳೆ ಹಾದಿಗಳಾಗ್ತವೆ. ಇನ್ನು ನಾವು ಇವತ್ತು ನಾವ್ಯಾರು ಸಮಾಜ ಮಾಡಿದವರು, ಇನ್ನೊಂದು ನಾಲ್ಕರಿಂದ ಬೇರೆ ಬೇರೆ ಸಮಾಜದವರು ನಿಮ್ಮ ವಿರುದ್ಧಗಳು ಪ್ರತಿಭಟನೆ ಮಾಡ್ತಾರೆ. ವಿರುದ್ಧಗಳು ಪ್ರತಿಭಟನೆ ಮಾಡಿದ್ರೆ ಏನಪ್ಪ ಅದು ಏನಾಗ್ಬಿಡ್ತಂದ್ರೆ ಇಂಡಿಯವ್ರು ಬರ್ಲಿಕ್ಕೆ ನಿಮ್ಮನ್ನೆಲ್ಲರೂ ಒಕ್ಕಲ್ ದೃಷ್ಟಿಯಿಂದ ನೋಡ್ತಾರೆ. ಒಬ್ಬ ದೇಶದ್ರೋಹಿ ಇಂಡಿಯೊಳಗೆ ಬಂದಾಗ ಏನಾಗ್ತದೆ ಆ ಪರಿಸ್ಥಿತಿ ಒಳಗೆ ರಾಜಕಾರಣ ದ್ರೋಹಿಗಳು ಬಂದ್ರು ನಿಮಗೂ ಅದೇ ಪರಿಸ್ಥಿತಿ ಬರ್ತದೆ. ಅದಕ್ಕೋಸ್ಕರ ನೀವು ಬುದ್ಧಿಗಳು, ನೀವೇನಪ್ಪ ಅದೇನಾಗಿರ್ಬೋದು ಮಾತ್ರ ಏನೋ ಒಂದು ಆಗ್ತದ, ಆದ್ರೆ ಪ್ರೀತಿಯಿಂದ ನೀವು ಶಾಸಕರಾಗೋ ಪ್ರಯತ್ನ ಮಾಡ್ರಿ. ಅದೇ ನಮ್ಮ ಹಾಲು ಸಮಾಜದವರು ನ್ಯಾಯದಿಂದ ಬಂದು ಏನೇನಡ ನಾನು ಕ್ಯಾಂಡಿಡೇಟ್ ಆಗೋತೀನಿ, ನಾನು ಒಂದು ಸಲ ಅಭ್ಯರ್ಥಿ ಆಗೋ ವಿಚಾರಗಳದ, ನೀವು ಸಮಾಜದವ್ರು ಸಹಾಯ ಮಾಡೋದು ತಿಳ್ಕೊಂಡೇನಪ್ಪ ಅಂದ್ರೆ ನಮ್ಮನ್ನು ವಿನಂತಿ ಮಾಡ್ಕೋರಿ. ಅದ್ರ ಆಶೀರ್ವಾದ ಮಾಡ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟು ಏನೋ ಒಂದು ವಕ್ರವಾದ ದೃಷ್ಟಿ ಹೇಳಿ ನಿಮ್ಗೆ ಯಶವಂತರಾಯಗಳು ಬೇರೆ ತಿಳ್ಕೊಂಡು ನೀವೇನು ಹೇಳ್ತೀರಾ. ಇವತ್ತು ನಾವು ಸಮಾಜದವರು ಬಹಳ ಗಟ್ಟಿಯಾಗಿದ್ದೆವು. ನಾವೇನಪ್ಪ ಯಾವ ವಿಚಾರ ಮಾಡಿದೇವು ಅಂದ್ರೆ ನೀವು ಈ ಸಮುದಾಯದವರು ಪ್ರಮುಖರು ಒಬ್ಬನೇ ಒಬ್ಬಲ್ಲಿ ಕುರು ಬಿದ್ದಂದ್ರೆ ನೀವು ಪ್ರತಿಭಟನೆ ಮಾಡಿರಿ, ಪ್ರೆಸ್ ಮೀಟ್ ಮಾಡಿರಿ, ಏನೇ ಮಾಡಿರಿ, ಅಲ್ಲಿ ಯಾವನೇ ಒಬ್ಬನೇ ಒಬ್ಬ ಕುರು ಬಿದ್ದು ನಮ್ಗೆ ಹೆಸರು ಕೊಡ್ರಿ, ನಾವು ಅಭಿನಂದನೆ ಹೇಳ್ತೀವಿ ನಿಮಗೆ. ನಮ್ಮ ಸಮಾಜದ ಒಬ್ಬರು ಇಲ್ಲ, ಸಮಾಜ ಬಗ್ಗೆ ಯಾರದ್ದು ಏನೂ ಕೂನಿಲ್ಲ, ನಾವಲ್ಲಿ ಮಗ್ನೆ ಇದ್ದೆವು. ಎರಡು ಸಾವಿರ ಎಂಟರ ಹಿಡ್ಕೊಂಡು ನಾವೇನಪ್ಪ ಅಂದ್ರೆ ಯಶವಂತರಾಯಗೌಡ ಮಗ್ನೆ ಇದ್ದವು, ಹದಿನೆಂಟಕ್ಕೂ ನಾವು ಸಾಧಕ ಮಗ್ನೆ ಇದ್ದೆವು. ಯಾವುದೇ ಅಪಶಬ್ದಗಳು ನನ್ನ ಸ್ನೇಹಿತರೇ, ಯಾವುದೇ ಒಂದು ಅಪಶಬ್ದಗಳು ಅಲ್ಲೇನಪ್ಪ ನಾವು ಪ್ರಚಾರ ವೇಳೆಯಲ್ಲಿ ಒಂದಿಷ್ಟು ಏನೋ ಒಂದು ತೊಂಬತ್ತೊಂಬತ್ತು ಕೆಲಸ ಆದ್ರೆ ಒಂದು ಕೆಲಸಕ್ಕೆ ಏನಾದರೂ ಬಂದಕ್ಕೆ ಯಾವುದೇ ವ್ಯಕ್ತಿಗೆ ಸಹಜ ಸಿಟ್ಟು ಬರ್ತದೆ.
ನಾವು ಇದ್ದೇವೆ.
ಒಂದು ಸಮುದಾಯ ಭವನ ಮಾಡ್ಬೇಕಾ, ಸರ್ಕಾರ ಗ್ರಾಂಟ್ ಹಾಕದ ನಿಮಗೂ ಕೇಳಕ್ಕಾಗದ, ನನಗೂ ಹಾಕದ. ಒಂದು ಜಾಗೆಯನ್ನು ಸ್ವತಃ ಕೈಲಿ ದುಡ್ಡು ಕೊಟ್ಟು ಇಲ್ಲಿದ್ದಂತ ನಮ್ಮ ಬಂಗಾರ ಅಂಗಡಿಯವ್ರಿಗೆ ವಿನಂತಿ ಮಾಡ್ಕೊಂಡು ನಾಲ್ಕೈದು ದಿವಸ ತನಕ ಮಾಡಿಕೊಟ್ಟಾಗ ಒಂದ್ ಸ್ವಲ್ಪ ಬೇರೆ ನೋವು ಆಗೋದಿಲ್ಲ. ಆ ನೋವಿಗಾಗಿ ಏನಾದರೂ ತಾವು ಸಿಟ್ಟಿಗೆ ಬಂದ್ರೆ ಯಾವುದೇ ವ್ಯಕ್ತಿ, ಯಾವುದೇ ಸಮಾಜ, ಯಾವುದೇ ಜಾತಿಯಲ್ಲಿ ಅವರು ನಿಂದನೆ ಮಾಡಿಲ್ಲ. ಆ ದಯಾಸಾಗರ್ ಅವರು ಇವತ್ತು ಒಂದು ವಾರದೊಳಗಾಗಿ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನಾದರೂ ಸಿಗದೇ ಇದ್ದಲ್ಲಿ ಇವತ್ತೇನಪ್ಪ ನಮ್ಮ ಎರಡು ಕಂಪ್ನಿ ಮುಗಿತೀಗ. ಇನ್ನು ಮುಂದೇನಪ್ಪ ಅಂದ್ರೆ ಎಲ್ಲಾ ಸಮುದಾಯದವರು ಒಬ್ಬರೇ ಅಲ್ಲ, ಅವ್ರೊಂದು ಮಾತು ಹೇಳ್ಬಿಟ್ರೆ ಯಶವಂತರಾಯ ಗೌಡ್ರಿಗೆ ಸಣ್ಣ ಸಣ್ಣ ಸಮಾಜ ಕಾಣಿಸಲ್ಲ, ಏನೇನು ಕಾಣಿಸಲ್ಲ, ಅದು ಲಿಖಿತ ಮುಖಾಂತರ ಕೇಳಿ ನೀವು. ಒಬ್ಬ ಮರಾಠ ಸಮಾಜದ ಮಿಸಾಳದಾರ ಏನಪ್ಪ ಅಂದ್ರೆ ಕೆ ಎಂ ಎಫ್ ಅಧ್ಯಕ್ಷ ಮಾಡ್ಯಾರ, ಅದು ಸಣ್ಣ ಸಮಾಜ ಅಲ್ಲ. ಜನರಲ್ ಮುಸಲ್ಮಾನ್.